ನಮ್ಮ ಭಾಗಕ್ಕೆ ಎರಡು ಬೆಳೆಗಳಿಗೆ ನೀರು ಕೊಡಲೇಬೇಕು ಅನ್ನಂತ ಒತ್ತಾಯವನ್ನು ಮಾಡೋಕ್ಕೋಸ್ಕರವಾಗಿ ನಾವೆಲ್ಲರೂ ಕೂಡ ಸೇರಿದ್ವಿ. ಇವತ್ತು ಎರಡು ಬೆಳೆಗೆ ನೀರು ಕೊಡಬೇಕು ಅನ್ನಂತ ವಿಚಾರ ಬಂದಂತ ಟೈಮಲ್ಲಿ ಅನೇಕ ಉದಾಹರಣೆಗಳು ಇದಾವ. ಅನೇಕ ಬಾರಿ ಕೂಡ ನಮ್ಮ ಎಲ್ಲ ಹಿರಿಯರ ಆಶೀರ್ವಾದದಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂತ ಟೈಮಲ್ಲಿ ಆಗಿರ್ಬೋದು, ಇತರ ಸರ್ಕಾರಗಳಿದ್ದಂತ ಟೈಮಲ್ಲಿ ಆಗಿರ್ಬೋದು, ಅನೇಕ ಬಾರಿ ಭದ್ರಾದಿಂದ ನೀರನ್ನು ತರಿಸಿ ಈ ಭಾಗದ ಜನರಿಗೆ 2-3 ಬಾರಿ ಆಗಿರ್ಬೋದು, ಬಹುಶಃ ನನಗೆ ಗೊತ್ತಿರೋಂಥ ಪ್ರಕಾರ ಒಂದು 2-3 ಬಾರಿ ಈ ಭಾಗದ ಜನರಿಗೆ ಎರಡು ಬೆಳೆಗೆ ನೀರು ಕೊಡಿಸುವಂತ ಕೆಲಸ ನಮ್ಮೆಲ್ಲ ನಾಯಕರು ಮಾಡಿದ್ದಾರೆ. ಸಂತೋಷ ಇದ್ದಾರೆ, ಇವತ್ತು ಕೂಡ ನೆನೆಸ್ತಾರ ಜನರು. ರಾಯಚೂರಿನ ಕೊನೆಯ ಭಾಗದಲ್ಲಿ ಹೋದಂತ ಟೈಮಲ್ಲಿ ಕೂಡ ಅವ್ರು ನೆನೆಸ್ತಾರ, ಇಲ್ರಿ ಬಿಜೆಪಿ ಸರ್ಕಾರ ಇತ್ತು ಮುಂಚೆ, ನೀವೆಲ್ಲರೂ ಕೂಡ ನಾಯಕರಿದ್ರಿ, ಅವತ್ತು ನಮಗೆ ನೀರು ಎರಡು ಬೆಳೆಗಳಿಗೆ ನೀರು ಸಿಗ್ತಾ ಇತ್ತು. ಇವತ್ತು ಈ ಭಾಗದಲ್ಲಿ ಗೆದ್ದಂತ ಯಾವುದೇ ಶಾಸಕರಾಗಿರ್ಬೋದು, ಇವತ್ತು ಆಡಳಿತ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿರ್ಬೋದು, ಅವರು ಯಾವುದನ್ನ ಒಂದು ವಿಚಾರದಲ್ಲಿ ಆಗಲಿ ಧ್ವನಿ ಎತ್ತಿ ಮಾತಾಡಂತ ಕೆಲಸ ಮಾಡಿದಾರೆ ಅನ್ನಂತ ಪ್ರಶ್ನೆಯನ್ನು ಕೇಳಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಅವತ್ತಿನ ಸಂದರ್ಭದಲ್ಲಿ 19ನೇ ಗೇಟ್ ಕೊಚ್ಕೊಂಡಾಯ್ತು. 19ನೇ ಗೇಟ್ ಕೊಚ್ಕೊಂಡಂತ ದಿನಾಂಕ ಏನು? 10ನೇ ತಾರೀಕಿಗೆ 8ನೇ ತಿಂಗಳು 2024ರಂದು 19ನೇ ಗೇಟ್ ಕೊಚ್ಕೊಂಡಾಯ್ತು. ಈ 19ನೇ ಗೇಟ್ ಕೊಚ್ಕೊಂಡದಂತ ಟೈಮಲ್ಲಿ ಯಾರು ಬಂದ್ರು? ಜಲಸಂಪನ್ಮೂಲ ಮಂತ್ರಿಗಳಾದಂತ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ Dk shivakumar ಅವರು ಬಂದ್ರು. ನಮಗೆ ಸಂತೋಷ ಆಯ್ತು, ಅವ ಎಷ್ಟು ಜಲ್ದಿ ಸ್ಪಂದಿಸಿದ್ರಪ್ಪ ಅಂತೇಳಿ. ನಮಗೆ ಏನಪ್ಪಾ ಇಷ್ಟೊಂದು ಆವೇಶದಿಂದ ಬಂದು ಅವ್ರು ಬಂದಂತ ಟೈಮಲ್ಲಿ ಆಯ್ತಪ್ಪ ನಮ್ಗಂತ ಸಂತೋಷ ಆಯ್ತು. ಯಾಕಂದ್ರೆ ನೀರು ಇನ್ಫ್ಲೋ ಜಾಸ್ತಿ ಆಗ್ತಾ ಇತ್ತು. ಇನ್ಫ್ಲೋ ಜಾಸ್ತಿ ಆಗಂತ ಟೈಮಲ್ಲಿ ಅವ್ರು ಬಂದ ತಕ್ಷಣನೇ ಆ 19 ಗೇಟ್ ಏನು ಕೊಚ್ಕೊಂಡು ಹೋಗಿದ್ದೇನೋ ಅವ್ರು ಹೇಳಿದ್ರು, ಅದನ್ನು ಸರಿಪಡಿಸ್ಕೊಡ್ತೀವಿ ಅನ್ನಂತ ಮಾತನ್ನು ಕೂಡ ಹೇಳಿದ್ರು. ಹೇಳಿದಂತ ಟೈಮಲ್ಲಿ 3 ತಿಂಗಳು, ಅದು 3 ತಿಂಗಳಂದ್ರೆ April, May, June, April May June ನಲ್ಲಿ 3 ತಿಂಗಳ ಒಳಗಡೆ ಸರಿಪಡಿಸಿಕೊಡ್ತೀವಿ ಅಂತ ಹೇಳಿದ್ರು. ಹೇಳಿದ ಮೇಲೆ ಮತ್ತೆ ಕನ್ನಯ್ಯ ಅವರು ಒಂದು ರಿಪೋರ್ಟ್ ಕೊಡ್ತಾರ. ಏನ್ ರಿಪೋರ್ಟ್ ಕೊಡ್ತಾರ ಕನ್ನಯ್ಯ ಸಾಹೇಬ್ ಅವರು? ನೋಡ್ರಿ, ಇವತ್ತು ಏನು ನೀವು ಒಂದು ಗೇಟ್ ರಿಪೇರಿಯನ್ನು ಮಾಡಿಸ್ಕೊಂಡಿದ್ರು, ಎಲ್ಲ ಗೇಟ್ ಡ್ಯಾಮೇಜ್ ಆಗಿದಾವ, ಎಲ್ಲ ಗೇಟ್ ಡ್ಯಾಮೇಜ್ ಆಗಿದಾವ ಅಂತೇಳಿ ಕನ್ನಯ್ಯ ಅವರು ರಿಪೋರ್ಟ್ ಕೊಟ್ರು. ರಿಪೋರ್ಟ್ ಕೊಟ್ಟ ನಂತರ ಇವತ್ತು ಎಷ್ಟು ತಿಂಗಳಾಗ್ತಾ ಇದೆ?
16 ತಿಂಗಳು, 16, 14 ತಿಂಗಳು ಅನ್ಕೊಳ್ರಿ. ಆದ್ರೆ 16 ತಿಂಗಳದಿಂದ ಇದೇನಾ ಇದೇ ಹೇಳ್ಕೊಂತ ಹೋಗೋದೇನಾ? ಜಲಸಂಪನ್ಮೂಲ ಮಂತ್ರಿಗಳು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಅವರು ಕನ್ನಯ್ಯ ಅವರು ರಿಪೋರ್ಟ್ ಕೊಟ್ಟಿದ್ದ ನಂತರ ಅವ್ರು ಏನ್ ಹೇಳಿದ್ರು, ಎಲ್ಲಾ ಗೇಟ್ಗಳು ದುರಸ್ತಿಯನ್ನು ಮಾಡಬೇಕು ಅಂತೇಳಿ ಅವರು ರಿಪೋರ್ಟ್ ಕೊಟ್ಟ ನಂತರ ಅವತ್ತು ಬಂದ್ರು, ಆ ರಿಪೋರ್ಟ್ ತಗೊಂಡ ಸಲುವಾಗಿ ಅಲ್ಲಿ ಬಂದು ತಗೊಂಡ್ರು. ಅದು ಬಿಟ್ರೆ ಅದಾದ ನಂತರ ಏನಾಗಿದೆ ಅಂತ ಪ್ರಶ್ನೆ ನಮ್ಮೆಲ್ಲರಲ್ಲಿ ಕೂಡ ಕಾಡ್ತಾ ಇದೆ. ಏನಾಗಿದೆ ಇವತ್ತು ಹೇಳ್ಬೇಕಲ್ಲ, ಇವತ್ತಿನ ತನಕ ಆಗಿದೆ, 16 ತಿಂಗಳಾಗ್ತಾ ಇದೆ ನಮ್ಮ ಪರಿಸ್ಥಿತಿ. ಅವ್ರು ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿದಾರ, ಏನ್ ನೀರೆಲ್ಲ ಕೂಡ ಹರಿಸ್ಬೇಕು, ನದಿಗೆ ಹರಿಸ್ಬೇಕನ್ನೋದು ಬಿಟ್ಟು ಬೇರೆ ಯಾವುದೂ ಇಲ್ಲ. ಬೇಸಿಗೆ ಬೆಳೆಗೆ ನೀರು ಕೊಡಲ್ಲ ಅನ್ನಂಥದ್ದು ಮೈಂಡ್ ಸೆಟ್ ಮಾಡ್ಕೊಂಡು ಕುಂತಾರ. ಇವತ್ತು ಬೇಸಿಗೆ ಬೆಳೆಗೆ ನೀರು ಕೊಡಲ್ಲ ಅಂತೇಳಿ ಮೈಂಡ್ ಸೆಟ್ ಏನ್ ಮಾಡ್ಕೊಂಡು ಕುಂತಾರೋ, ಇವತ್ತು ದೇವರ ಆಶೀರ್ವಾದದಿಂದ ಇನ್ಫ್ಲೋ ಇದೆ. ನಮಗೆ ಇನ್ಫ್ಲೋ ಕಡಿಮೆ ಇದೆ ಅಂದ್ರೆ ನಾವೇನು ಯಾರು ಕೇಳೋರೇನಲ್ಲ. ಇವತ್ತು ಕೂಡ ರಿಪೋರ್ಟ್ ಪ್ರಕಾರ ನಮ್ಗೆ 76 TMC ನೀರಿದೆ. 76 TMC ಇವತ್ತು ನೀರಿದ್ರೆ ಕೂಡ ಸರ್ಕಾರ ಮನಸ್ಸು ಮಾಡಬೇಕು. ನಾವು ಕೂಡ ಏನು ದಡ್ರೇನಲ್ಲ, ರೈತಾಪಿ ಹೋರಾಟದಲ್ಲಿಂದ ಮೇಲೆ ಬಂದಂತವ್ರು. ನಮಗೆ ಕೂಡ ಕೆಲವೊಂದು ಲೆಕ್ಕಾಚಾರಗಳು ಇದಾವ. ಏನ್ ಲೆಕ್ಕಾಚಾರಗಳು ಇವತ್ತು ಎಲ್ಲವನ್ನು ತಗೊಂಡ್ರೆ ಕೂಡ ನಮಗೆ ಬೇಸಿಗೆಗೆ ಇವತ್ತು ಬೆಳೆಗೆ ಎಷ್ಟು ನೀರು ಬೇಕಾದ ಎಲ್ಲ ಲೆಕ್ಕಾಚಾರವನ್ನು ತಗೊಂಡ್ರೆ ಕೂಡ ನಮಗೆ ಇನ್ನ ಸ್ವಲ್ಪ ಕಡಿಮೆ ಆದ್ರೆ ಕೂಡ ಸರ್ಕಾರ ಮನಸ್ಸು ಮಾಡಿದ್ರೆ ಇವತ್ತು ಎಣ್ಣೆ ಬೆಳೆಗೆ ನೀರು ಕೊಡಬಹುದು. ಅವಕಾಶಗಳು ಇದಾವ. ಅವಕಾಶಗಳಿದ್ರೆ ಕೂಡ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ನಮ್ಮೆಲ್ಲರ ಉದ್ದೇಶ ಇಷ್ಟೇ, ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಇವತ್ತು. ಏನ್ರಿ 414 TMC ನೀರು ಇನ್ಫ್ಲೋ ಬಂದಿರುವಂತದ್ದು, ಸುಮಾರಾಗಿ 96 TMC ನೀರು ಬಳಕೆ ಮಾಡಿಕೊಂಡಾರ. 414ರಲ್ಲಿ ಎಷ್ಟು, ಎಲ್ಲಿ 96 TMC ಅಲ್ಲಿ ಅಷ್ಟೇ ಬಳಕೆ ಮಾಡ್ಕೊಂಡಿದಾರ. ಇವತ್ತು 76 TMC storage ಇದೆ. ಇವತ್ತು ಇನ್ನ 241 TMC ನೀರು ಸುಮ್ಮನೆ ಬೇಕಾಬಿಟ್ಟಿ ನೀರು ಬಿಟ್ಬಿಟ್ರು, ನದಿಗೆ ನೀರು ಬಿಟ್ಬಿಟ್ರು. ಅಂದ್ರೆ ಇಷ್ಟು ಬೇಜವಾಬ್ದಾರಿ ಸರ್ಕಾರವನ್ನು ಯಾವತ್ತು ನಾವು ನೋಡ್ಲಿಲ್ಲ. ಯಾಕೆ ಇಷ್ಟು ನಿರ್ಲಕ್ಷ್ಯ ನಮ್ಮ ಭಾಗಕ್ಕೆ ಅಂದ್ರೆಗಿನ ಇಷ್ಟು ನಿರ್ಲಕ್ಷ್ಯ ಏನು ನಿಮಗೆ ಬೇಕಾಗಿತ್ತ? ಇವತ್ತು ನಮ್ಮ ರೈತರು ಬೀದಿಗೆ ಬಿದ್ದು ಹೋರಾಟ ಮಾಡಬೇಕಾಗಿತ್ತ ನಮ್ಮೆಲ್ಲರಿಗೂ ಕೂಡ ಇವತ್ತು.